ಸುಗ್ರೀವಾಜ್ಞೆ ಮೂಲಕ ಒಳ ಮೀಸಲಾತಿ ಜಾರಿಗೆ ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಕ್ಕೂಟ ಆಗ್ರಹಿಸಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ನಡೆದ ಹಕ್ಕೊತ್ತಾಯ ಸಭೆಯಲ್ಲಿ ವಿವಿಧ ದಲಿತ ಸಂಘಟನೆಗಳು ಭಾಗವಹಿಸಿದವು. ಸಚಿವ ಸಂಪುಟ ಸಭೆಯಲ್ಲಿ ಮೀಸಲಾತಿಗೆ ಅಂಗೀಕಾರ ನೀಡಬೇಕೆಂದು ಸಂಘಟನೆಗಳು ಆಗ್ರಹಿಸಿವೆ.
ಏನು ಕಳೆದ ಆಗಸ್ಟ್ ಒಂದರಂದು ಮಾನ್ಯ ಸುಪ್ರೀಂ ಕೋರ್ಟು ಒಳ ಮೀಸಲಾತಿಗೆ ಸಂಬಂಧಪಟ್ಟಂಥ ಒಂದು ಐತಿಹಾಸಿಕವಾದಂಥ ತೀರ್ಪನ್ನು ಕೊಡೋದರ ಮೂಲಕ ರಾಜ್ಯ ಸರ್ಕಾರಗಳು ಇದನ್ನು ಅನುಷ್ಠಾನ ಮಾಡುವಂಥ ಹೊಣೆಗಾರಿಕೆ ಇದೆ ಅಂದ್ಕೊಂಡು ಒಂದು ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಒಂದು ತೀರ್ಪನ್ನು ಕರ್ನಾಟಕ ಸರ್ಕಾರ ಜಾರಿಗೊಳಿಸಿ ಸುಗ್ರೀವಾಜ್ಞೆಯನ್ನು ತಂದು ಅನುಷ್ಠಾನ ಮಾಡಬೇಕು ಅನ್ನುವಂಥ ಒಂದು ಇವತ್ತಿನ ಮುಖ್ಯವಾದಂಥ ಹಕ್ಕೊತ್ತಾಯದ ಒಂದು ಸಭೆಯನ್ನು ನಾವು ಇವತ್ತು ಇಲ್ಲಿ ಏರ್ಪಡಿಸಿದ್ದೀವಿ. ಇದು ರಾಜ್ಯ ಸರ್ಕಾರ ಕೂಡಲೇ ಅನುಷ್ಠಾನ ಮಾಡಬೇಕು ಅನ್ನುವಂಥ ಒಂದು ಸಂದೇಶದೊಂದಿಗೆ ನಾವು ಇವತ್ತು ಈ ಸಭೆಯನ್ನು ತುರ್ತಾಗಿ ಆಯೋಜನೆ ಮಾಡಿದ್ವಿ. ಎರಡನೇದು, ಈ ಸಭೆ ಇವತ್ತು ಮಾಡಲೇಬೇಕು ಅನ್ನುವಂಥ ಇನ್ನೊಂದು ಕಾರಣ ಏನಂತ ಹೇಳಿದ್ರೆ, ನಾಳೆ ಗುಲ್ಬರ್ಗದಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಈ ಸಚಿವ ಸಂಪುಟ ಸಭೆಯಲ್ಲಿ ಇದನ್ನ ಸುಪ್ರೀಂ ಕೋರ್ಟಿನ ತೀರ್ಪನ್ನು ಅಂಗೀಕರಿಸಿ ಅದಕ್ಕೆ ಬೇಕಾಗಿರುವಂಥ ತಾತ್ವಿಕವಾದಂಥ ಒಪ್ಪಿಗೆಯನ್ನು ಸರ್ಕಾರ ಕ್ಯಾಬಿನೆಟ್ಟಲ್ಲಿ ತೀರ್ಮಾನ ಮಾಡಬೇಕು ಅಂದ್ಕೊಂಡು ಅದರ ಮೂಲಕ ಒತ್ತಾಯ ಮಾಡಬೇಕಂದ್ಕೊಂಡು ನಾವು ಇದು ಇನ್ನೊಂದು ಒಂದು ಪ್ರಮುಖವಾದಂಥ ಉದ್ದೇಶವನ್ನಿಟ್ಕೊಂಡು ಕೆಲಸ ಈ ಒಂದು ಕಾರ್ಯಕ್ರಮನ ಹಾಕ್ಕೊಂಡಿದ್ವಿ. ಮೂರನೇದಾಗಿ ಬಹಳ ಮುಖ್ಯವಾಗಿ ಕರ್ನಾಟಕದಲ್ಲಿ ಒಂದು ಈ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಬರುವಂಥ ಪರಿಶಿಷ್ಟ ಜಾತಿ ಸಮುದಾಯಗಳಿಗೆ ಅವರವರ ಸಂಖ್ಯೆಗನುಗುಣವಾಗಿ ಮೀಸಲಾತಿ ಹಂಚಿಕೆ ಆಗಬೇಕು. ಅದು ಸಂವಿಧಾನಕ ಹಕ್ಕು, ಅದು ಶಾಸನಬದ್ಧವಾದಂಥ ಹಕ್ಕು, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಆಶಯ ಕೂಡ. ಹಾಗಾಗಿ ಇದನ್ನ ಬರೇ ಒಂದು ಸಮುದಾಯ ಇದು ಮಾತಾಡೋದು ಸೂಕ್ತವಾದದ್ದಲ್ಲ. ಇದು ಒಂದು ಸಾಮಾಜಿಕ ನ್ಯಾಯಕ್ಕೆ ಸಂಬಂಧಪಟ್ಟಂಥ ಒಂದು ಬೇಡಿಕೆ, ಇದು ಹಕ್ಕೊತ್ತಾಯ. ಹಾಗಾಗಿ ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಆ ಸಮುದಾಯದ ಪರವಾಗಿ ದಲಿತರು ಮತ್ತು ದಲಿತೇತರ ಸಾಮಾಜಿಕ ಚಿಂತಕರು, ಎಲ್ಲ ಹೋರಾಟಗಾರರು ಇದನ್ನ ಬೆಂಬಲಿಸಿ ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತರಬೇಕು ಅನ್ನುವಂಥದ್ದು ಇನ್ನೊಂದು ಪ್ರಮುಖವಾದಂಥ ಉದ್ದೇಶವನ್ನಿಟ್ಕೊಂಡು ಈ ಒಂದು ಸಭೆಯಲ್ಲಿ ಆ ಸಮುದಾಯದ ಮುಖಂಡರನ್ನ ಭಾಗವಹಿಸಬೇಕು ಅಂದ್ಕೊಂಡು ನಾವು ಕೇಳಿದ್ವಿ. ಅವರೆಲ್ಲರೂ ಕೂಡ ಬೆಂಬಲ ಸೂಚಿಸಿದ್ದಾರೆ. ಕಾರಣಾಂತರದಿಂದ ಇನ್ನು ಕೆಲವರು ಈಗಾಗಲೇ ಬರುವ ಸಾಧ್ಯತೆಯೂ ಇದೆ. ಬಹಳ ಮುಖ್ಯವಾಗಿ ನನಗೆ ಇವತ್ತು ಪ್ರಾಸ್ತಾವಿಕವಾಗಿ ಮಾತಾಡಬೇಕಂತ ಒಂದು ಸಂದರ್ಭದಲ್ಲಿ ಕರ್ನಾಟಕದ ಹಿರಿಯ ಚಿಂತಕರಾಗಿರ್ತಕ್ಕಂಥ ದೇವನೂರು ಮಹಾದೇವ್ ಅವರು ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಒಂದು ಲೇಖನವನ್ನು ಬರೆದರು ಸಮಗ್ರವಾಗಿ. ಅವರ ಆಶಯಗಳು, ಅವರ ಒಟ್ಟಾರೆ ಈ ಸಮಸ್ಯೆಯನ್ನ ನೋಡುವ ದೃಷ್ಟಿ ಅಥವಾ ಈ ಸಮಸ್ಯೆಗೆ ಸರ್ಕಾರ ಕೂಡಲೇ ಜಾರಿಗೆ ತರಬೇಕು ಅನ್ನುವಂಥ ಒಂದು ವಿಚಾರದಲ್ಲಿ ಅವರು ಒಂದು ತಮ್ಮ ಬರಹದಲ್ಲಿ ಬಹಳ ಮುಖ್ಯವಾಗಿ ಹೇಳಿದ್ದೇನಂತ ಹೇಳಿದ್ರೆ, ಇನ್ನೊಬ್ಬರಿಗೆ ಒಳ ಮೀಸಲಾತಿ ಬೇಡ ಎನ್ನುವುದಕ್ಕೆ ಯಾರಿಗೂ ಹಕ್ಕಾಗಲಿ ಅಥವಾ ನೈತಿಕತೆ ಆಗಲಿ ಇರುವುದಿಲ್ಲ ಅನ್ನುವಂಥ ಒಂದು ಬಹುಶಃ ದೇವನೂರವರು ಬಹಳ ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ಒಂದು, ಇದನ್ನ ಒಪ್ಪುವಂಥದ್ದು. ಎರಡನೇದು, ಒಳ ಮೀಸಲಾತಿ ಜಾರಿ ಆಗಬಾರದು ಅನ್ನುವಂಥವರ ಆ ಧ್ವನಿಗಳಿದ್ದಾವಲ್ಲ, ಅದು ತೀರಾ ಅಪಸ್ವರಗಳಿದ್ದಾವ ಅಥವಾ ಒಂದು ಅನ್ಯಾಯದ ಒಂದು ಆ ಧ್ವನಿಗಳಿದ್ದಾವಲ್ಲ, ಅದು ಖಂಡಿತವಾಗ್ಲೂ ಯಾರು ಹೇಳೋದಕ್ಕೆ ಹಕ್ಕಿಲ್ಲ ಮತ್ತು ನೈತಿಕ ಬಲ ಇಲ್ಲ ಅನ್ನೋದ್ರ ಬಗ್ಗೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನೊಂದು ಕಡೆ ಅದರಲ್ಲಿ ಬಹಳ ಸ್ಪಷ್ಟವಾಗಿ ಇನ್ನೊಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಒಳ ಮೀಸಲಾತಿಯನ್ನ ಜಾರಿಗೆ ತರೋದ್ರ ಮೂಲಕನೇ ಕರ್ನಾಟಕದಲ್ಲಿ ದಲಿತರ ಮತ್ತು ತಳ ಸಮುದಾಯಗಳ ಶೋಷಿತರ ಐಕ್ಯತೆಯನ್ನ ಕಾಪಾಡೋದಕ್ಕೆ ಸಾಧ್ಯತೆ ಇದೆ ಅಂತಲೂ ಕೂಡ ಹೇಳಿದ. ಇವೆರಡು ಅಂಶಗಳನ್ನ ದೇವನೂರು ಮಹಾದೇವರು ಬಹಳ ಸ್ಪಷ್ಟವಾದ ಸಂದೇಶವನ್ನ ಕೊಟ್ಟಿದ್ದಾರೆ. ಮೀಸಲಾತಿ ಹಂಚಿಕೆ ಆಗಬೇಕು, ಜಾರಿಗೆ ತರಬೇಕು ಅವರವರ ಸಂಖ್ಯೆಗೆ ಅನುಗುಣವಾಗಿ. ಎರಡನೇದು, ಈ ಹಂಚಿಕೆಯಿಂದ ದಲಿತರ ಮಧ್ಯೆ ಒಂದು ಶೋಷಿತ ಸಮುದಾಯಗಳ ಮಧ್ಯೆ ಒಂದು ಐಕ್ಯತೆಯನ್ನ ಕಟ್ಕೊಳ್ಬೇಕು ಅನ್ನೋಂಥದ್ದು ಇನ್ನೊಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಕೊನೆಯದಾಗಿ, ನೀವು ಐಕ್ಯತೆ ಆಗಿಲ್ಲ ಅಂತ ಹೇಳಿದ್ರೆ ನಾಳೆ ರಾಜಕೀಯ ವಿನಾಶಕ್ಕೆ ನೀವು ನಾಂದಿ ಆಗ್ತೀರಿ. ನೀವು ಐಕ್ಯತೆ ಆಗಿಲ್ಲ ಅಂದ್ರೆ, ಹಂಚಿಕೆ ಆಗಿಲ್ಲ, ಐಕ್ಯತೆ ಆಗಿಲ್ಲ, ನೀವು ರಾಜಕೀಯವಾಗಿ ವಿನಾಶಕ್ಕೆ ಹೋಗ್ತೀರಿ ಅನ್ನುವಂಥ ಸಂದೇಶವನ್ನ, ಮೂರು ಸಂದೇಶ ಬಹಳ ಸ್ಪಷ್ಟವಾಗಿ ದೇವನೂರು ಮಹಾದೇವರು ಕೊಟ್ಟಿದ್ದಾರೆ. ಬಹಳ ಗಂಭೀರವಾಗಿ ನಾವು ಆಲೋಚನೆ ಮಾಡಬೇಕಾಗಿದೆ. ನಾವು ಇವತ್ತು ರಾಜ್ಯ ಸರ್ಕಾರದ ಮುಂದೆ ವಿಶೇಷವಾಗಿ ಸಾಮಾಜಿಕ ನ್ಯಾಯದ ಪರವಾಗಿ ಸದಾ ಧ್ವನಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಹತ್ರ ಈ ಒಂದು ಸಭೆಯ ಮೂಲಕ ಕೇಳ್ತಾ ಇದ್ದೀವಿ. ನೀವೇನು ಚಿತ್ರದುರ್ಗದಲ್ಲಿ ಎಸ್ ಸಿ ಎಸ್ ಟಿ ಸಮಾವೇಶವನ್ನು ಮಾಡೋದರ ಮೂಲಕ ಅಲ್ಲಿ ನೀವು ಬಹಿರಂಗವಾಗಿ ಸದಾಶಿವ ಆಯೋಗದ ಆಶೆಯಂತೆ ಒಳ ಮೀಸಲಾತಿಯನ್ನು ನಾವು ಮೊದಲನೇ ನಾವು ಸರ್ಕಾರಕ್ಕೆ ಬಂದ ನಂತರ ಮೊದಲನೇ ಅಧಿವೇಶನದಲ್ಲಿ ಇದನ್ನು ಜಾರಿಗೆ ತರ್ತೀವಿ ಅನ್ನುವಂಥ ಘೋಷಣೆಯನ್ನು ಮಾಡಿದ್ರಿ. ಅದೆರಡನೇದಾಗಿ, ಚುನಾವಣೆಯ ಪ್ರಣಾಳಿಕೆಯಲ್ಲಿ ನೀವು ಒಳ ಮೀಸಲಾತಿಯನ್ನು ಜಾರಿಗೆ ಕಾಂಗ್ರೆಸ್ ಸರ್ಕಾರನೇ ತರುತ್ತೆ, ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಬದ್ಧವಾಗಿದೆ ಅನ್ನುವಂಥದ್ದನ್ನ ಪ್ರಣಾಳಿಕೆಯಲ್ಲಿ ಹೇಳಿದ್ದೀರಿ. ಅದು ಮೊದಲನೇ ಸರ್ಕಾರ ಬಂದ ನಂತರ ಮೊದಲನೇ ಅಧಿವೇಶನದಲ್ಲಿ ಅವರು ತರಕ್ಕಾಗಲಿಲ್ಲ. ಅದಾದ ನಂತರ ಬೇರೆ ಬೇರೆ ಒತ್ತಡಗಳಿಂದಾಗಿ ಅದು ಸ್ವಲ್ಪ ತಡ ಆಯಿತು. ಅದಾದ ನಂತರನೂ ಕೂಡ ಈಗಾಗಲೇ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕಳೆದ ಬಿ ಜೆ ಪಿ ಸರ್ಕಾರ, ಅದು ಬೊಮ್ಮಾಯಿಯವರ ಸರ್ಕಾರ, ತರಾತುರಿಯಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಿ ಹೆಚ್ಚಳವಾಗಿರುವಂಥ ಮೀಸಲಾತಿ ಹದಿನೈದು ಪರ್ಸೆಂಟ್ ಇರುವಂಥ ಮೀಸಲಾತಿಯನ್ನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಶಿಫಾರಸ್ಸಿನಂತೆ ಹದಿನೇಳು ಪರ್ಸೆಂಟ್ಗೆ ಮೀಸಲಾತಿಯ ವರ್ಗೀಕರಣವನ್ನು ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿದರು. ಅದರಲ್ಲಿ ಮುಖ್ಯವಾಗಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು, ಚಲುವಾದಿ ಚಲುವಾದಿ ಸಂಬಂಧಿತ ಜಾತಿಗಳಿಗೆ ಐದೂವರೆ, ಬೋವಿ ಮತ್ತು ಲಂಬಾಣಿ ಸ್ಪೃಶ್ಯ ಸಮುದಾಯಗಳಿಗೆ ನಾಲ್ಕೂವರೆ ಮತ್ತು ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಅಲೆಮಾರಿ ಸಮುದಾಯಗಳಿಗೆ ಒಂದು ಪರ್ಸೆಂಟನ್ನು ವರ್ಗೀಕರಣ ಮಾಡಿ ಕೇಂದ್ರಕ್ಕೆ ಶಿಫಾರಸು ಮಾಡಿದರು. ಕೇಂದ್ರದಲ್ಲಿ ಅವರದೇ ಆದಂಥ ಸರ್ಕಾರ ಇತ್ತು, ಡಬಲ್ ಇಂಜಿನ್ ಸರ್ಕಾರ. ಅದನ್ನು ಅವರು ಪರಿಗಣಿಸದೆ ತಿರಸ್ಕಾರ ಮಾಡಿ ವಾಪಸ್ ಕಳಿಸಿದರು. ಹಾಗಾಗಿ ಆ ಸಂದರ್ಭದಲ್ಲಿ ಸದಾಶಿವ ಆಯೋಗದ ವರದಿಯನ್ನು ಅವರು ಸಂಪೂರ್ಣವಾಗಿ ರಿಜೆಕ್ಟ್ ಮಾಡಿದರು, ಅಂದರೆ ತಿರಸ್ಕಾರ ಮಾಡಿ ಇನ್ನೊಂದು ಮಾದೇಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಇನ್ನೊಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯಲ್ಲಿ ಒಂದು ಶಿಫಾರಸನ್ನು ಮಾಡಿದರು. ಅದಾದ ನಂತರ ಕೇಂದ್ರ ಸರ್ಕಾರ ವಾಪಸ್ ಕಳಿತು. ಆದರೆ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ, ಅವತ್ತಿನ ಬಿ ಜೆ ಪಿ ಸರ್ಕಾರ ಇದನ್ನ ಸುಗ್ರೀವಾಜ್ಞೆ ಹೊರಡಿಸೋದ್ರ ಮೂಲಕ ಜಾರಿಗೆ ತಂದರು ಹದಿನೇಳು ಪರ್ಸೆಂಟ್. ಇವತ್ತಿಗೂ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಅದು ಜಾರಿಯಲ್ಲಿದೆ ಕರ್ನಾಟಕದಲ್ಲಿ. ಹಾಗಾಗಿ ಈ ಎಲ್ಲ ಅಂಶಗಳ ಮಧ್ಯೆ ಹಲವಾರು ಈವನ್ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಖರ್ಗೆ ಅವರು ಸಾಹೇಬರು ಕೂಡ ಏನು ಮೋದಿಯವರ ತೆಲಂಗಾಣದಲ್ಲಿ ನಡೆದಿರ್ತಕ್ಕಂಥ ಮಾದಿಗರ ಮಹಾಸಮಾವೇಶದಲ್ಲಿ ಮೋದಿಯವರೇನು ಒಂದು ಮಾತನ್ನು ಕೊಟ್ಟರು, ಅದಕ್ಕೆ ಸವಾಲಾಕಿ ಮೋದಿಯವರೇ ನೀವು ಇದನ್ನು ಜಾರಿಗೆ ಮಾಡುವಂಥ ಎದೆಗಾರಿಕಿದ್ದರೆ ನಿಮ್ಮ ಸಂಸತ್ತಲ್ಲಿ ಇದನ್ನು ತ್ರೀ ಫಾರ್ಟಿ ಒನ್ ತ್ರೀಗೆ ಅಮೆಂಡ್ಮೆಂಟ್ ಮಾಡಿ ಸುಗ್ರೀವಾಜ್ಞೆ ಹೊರಡಿಸಿರಿ, ನಾವು ನಮ್ಮ ರಾಜ್ಯ ಸರ್ಕಾರದಲ್ಲಿ ಅದನ್ನು ಅನುಷ್ಠಾನ ಮಾಡ್ತೀವಿ ಅಂತ ಹೇಳಿದರು. ಅಲ್ಲಿ ಚಳುವಳಿಗಳ ಸ್ಥಿತಿಗತಿಗಳು ಬೇರೆ ಇತ್ತು. ಕರ್ನಾಟಕದಲ್ಲಿ ಇಲ್ಲಿ ಎಲ್ಲ ಶೋಷಿತ ಸಮುದಾಯಗಳನ್ನ ಇಡಿಯಾಗಿಟ್ಕೊಂಡು ಶೋಷಿತ ಸಮುದಾಯಗಳ ಐಕ್ಯತೆಯಡಿಯಲ್ಲಿ ಹುಟ್ಕೊಂಡಿರ್ತಕ್ಕಂಥ ಆಶಾದಾಯಕವಾದಂಥ ಒಂದು ಚಳುವಳಿ ಅದು ದಲಿತ ಸಂಘರ್ಷ. ಅದು ಬಹಳ ಚಾರಿತ್ರಿಕವಾದಂಥ ಚಳುವಳಿ. ಆ ಚಳುವಳಿ ಒಳಗಡೆ ಎಲ್ಲ ಸಮುದಾಯಗಳಿಗೆ ನ್ಯಾಯವನ್ನ ಕೊಡಬೇಕು, ಎಲ್ಲ ವಂಚಿತ ಸಮುದಾಯಗಳಿಗೆ ನ್ಯಾಯವನ್ನ ಕೊಡಬೇಕು, ಅನ್ಯಾಯಕ್ಕೊಳಗಾಗಿರುವಂತ ಎಲ್ಲ ಸಮುದಾಯಗಳಿಗೆ ನ್ಯಾಯವನ್ನ ಕೊಡಬೇಕು ಅನ್ನುವಂಥದ್ದು, ಮುಖ್ಯವಾಗಿ ಸಾಮಾಜಿಕ ನ್ಯಾಯದ ವಂಚನೆಯಾಗಿರ್ತಕ್ಕಂಥ ಸಮುದಾಯಗಳಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ದಲಿತ ಸಂಘರ್ಷ ಸಮಿತಿಯ ಮೂಲ ಆಶಯವಾಗಿದೆ. ಹಾಗಾಗಿ ಇಲ್ಲಿ ಹಿರಿಯರಿದ್ದಾರೆ. ಹಾಗಾಗಿ ನಾನು ಮೊನ್ನೆ ನಾನು ಯಾರೋ ಜೊತೆ ಮಾತಾಡ್ತಾ ಇದ್ದೆ, ಗೆಳೆಯರ ಜೊತೆ. ಕರ್ನಾಟಕದಲ್ಲಿ ಸಮಾನಾಂತರವಾದಂಥ ಶೋಷಣೆಗೊಳಗಾಗಿರುವಂಥ ಸಮುದಾಯಗಳು ಅದು ಹೊಲೆಯರು ಮತ್ತು ಮಾದಿಗ ಸಮುದಾಯಗಳು ಅನ್ನುವಂಥದ್ದನ್ನ ಮಾತಾಡ್ತಾ ಇದ್ದೆ. ಆ ಖಂಡಿತವಲ್ಲ ಅದನ್ನೆಲ್ಲರೂ ಒಪ್ಪೋಣ. ಈ ಸಮಾನಾಂತರ ಶೋಷಣೆ ಒಳಗಡೆನೆ ಇನ್ನೂ ಹಲವಾರು ರೀತಿಯ ನಿಕೃಷ್ಟತೆಗೆ ಬದುಕುವಂತ ಸಮುದಾಯಗಳು ಇದ್ದಾರ ಅನ್ನುವಂಥದ್ರ ಬಗ್ಗೆನೂ ಕೂಡ ಗಮನ ಹರಿಸಬೇಕು ಅಂತ ನಾನು ಅಲ್ಲಿ ಮಾತಾಡಿ. ಯಾಕೆ ಇದನ್ನ ಮಾತಾಡಬೇಕಾಗಿದೆ? ದಲಿತ ಸಂಘರ್ಷ ಸಮಿತಿ ಇದನ್ನ ಮಾತಾಡಿದೆ ಪ್ರಾರಂಭದಲ್ಲಿ. ಈಗ ಅದನ್ನ ಗಂಭೀರವಾಗಿ ಮಾತಾಡಬೇಕಾದಂತ ದೊಡ್ಡ ಸಂದರ್ಭ ಅನಿವಾರ್ಯತೆ ಬಂದಿದೆ. ಅದು ಕಳೆದ ಇಪ್ಪತ್ತು ವರ್ಷಗಳಲ್ಲಿ. ಯಾಕೆ ನಾವು ಸಮಾನಾಂತರವಾದಂಥ ಶೋಷಿತರು ಅನ್ನೋದು ದೌರ್ಜನ್ಯಗಳು, ಅನ್ಯಾಯಗಳು, ಈ ಎಲ್ಲ ಬೇರೆ ಬೇರೆ ಹಂಚಿಕೆಯ ಪ್ರಶ್ನೆಗಳು ಬಂದಾಗ ಒಂದು ರೀತಿಯ ನಾವು ಸಮಾನಾಂತರ ಶೋಷಣೆಗೊಳಗಾದವರು. ಆದ್ರೆ ವಿಶೇಷವಾಗಿ ಇವತ್ತಿಗೂ ಕೈಯಿಂದ ಮಲ ಬರುವಂತ ಸಮುದಾಯಗಳಿದ್ದಾರ, ಗುಂಡಿಯಲ್ಲಿ ಮಲ ಎತ್ತಿ ಸಾಯುವಂತವರ ಸಮುದಾಯಗಳಿದ್ದಾರ, ದೇವದಾಸಿಯಿಂದ ಅನ್ಯಾಯಕ್ಕೊಳಗಾಗಿರೋ ಸಮುದಾಯಗಳಿದ್ದಾರ, ಚಪ್ಪಲಿ ಬೀದಿಗಳಲ್ಲಿ ಚಪ್ಪಲಿಯುವಂತ ಸಮುದಾಯಗಳಿದ್ದಾರ. ಇನ್ನು ಹಲವಾರು ರೀತಿಯಲ್ಲಿ ನಿಮಗೆ ಇಡೀ ರಾಜ್ಯದಲ್ಲಿ ಉತ್ತರ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಇವತ್ತಿಗೂ ಕೂಡ ಶಾಲೆಗೆ ಸೇರಕ್ಕಾಗದೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ರೀತಿಯ ಸಮುದಾಯಗಳು ಇವತ್ತು ದಲಿತರ ಒಳಗಡೆ ಅಸ್ಪೃಶ್ಯರ ಒಳಗಡೆ ಇದ್ದಾರ. ಡಾಕ್ಟರ್ರು, ಇನ್ನಿತರೆ ಆ ಏನು ಅಲೆಮಾರಿ ಸಮುದಾಯಗಳು ಬಹಳಷ್ಟು ಜನ ಇವತ್ತಿಗೂ ಕೂಡ ತಮ್ಮ ಬದುಕುಗಳು ಅಥವಾ ಇವತ್ತಿಗೂ ತಮ್ಮ ಸ್ವಂತ ಮನೆ ಇಲ್ಲದೆ ಗುಡಿಸಲುಗಳಲ್ಲಿ ಅಥವಾ ಕನಿಷ್ಠ ಮೂಲಭೂತ ಸೌಲಭ್ಯಗಳಿಲ್ಲದೆ ಬದುಕುವಂತ ಒಂದು ಸಮುದಾಯಗಳು ನೂರ ಒಂದು ಜಾತಿಯ ಒಳಗಡೆ ಇದ್ದಾರ. ಅವ್ರನ್ನ ನಾವು ವಿಶೇಷವಾಗಿ ಪರಿಗಣಿಸಬೇಕು ಅನ್ನುವಂಥದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ, ವಿಶೇಷವಾಗಿ ಪರಿಗಣಿಸಬೇಕು. ಅದನ್ನೇ ಇವತ್ತು ಒಳ ಮೀಸಲಾತಿ ಹೋರಾಟದ ಮೂಲ ಆಶಯ. ಆದರೆ ಅದು ಪ್ರಾರಂಭದಲ್ಲಿ ಬೇರೆ ಬೇರೆ ಕಾರಣಾಂತರದಿಂದ ಅದ್ರ ಒಳಗಡೆ ದಾ ಏನು ರಾಜಕೀಯ ದ್ವೇಷಗಳನ್ನು ಹುಟ್ಟುವಂಥದ್ದು, ಮನುವಾದ, ಜಾತಿವಾದ ಮತ್ತು ಈ ಸನವ ಈ ಸನಾತನವಾದದ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದವರು ಈ ಸಮಸ್ಯೆಗಳನ್ನ ಬಂಡವಾಳ ಮಾಡಿಕೊಂಡು ಈ ಸಮುದಾಯಗಳ ಮಧ್ಯೆ ದ್ವೇಷವನ್ನು ಬಿತ್ತುವಂತ ಕೆಲಸಗಳನ್ನ ಮಾಡಿದ್ರು. ಮಾದಿಗರನ್ನ ಒಲಿಯರ ವಿರುದ್ಧ ಎತ್ತುಗಟ್ಟುವಂತ ಕೆಲಸ ಮಾಡಿದ್ರು.
ಕರೆಂಟ್ ಹೋಯ್ತಾ?
ಇನ್ನಿತರೆ ಸಣ್ಣ ಸಣ್ಣ ಸಮುದಾಯಗಳ ವಿರುದ್ಧ ಈ ಸಮುದಾಯಗಳನ್ನು ಎತ್ತುಗಟ್ಟುವಂತ ಕೆಲಸಗಳು ಮಾಡಿದ್ದಾರೆ ಕರ್ನಾಟಕದಲ್ಲಿ.
ಅದಕ್ಕೆ ನಾವು ಹಿಡಿಬೇಕದು.
ಹಾಗಾಗಿ ಕರ್ನಾಟಕದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೈದ್ಧಾಂತಿಕ ಚಳವಳಿ ಮೇಲೆ ಈ ಒಂದು ಏನು ಹಕ್ಕೊತ್ತಾಯವನ್ನ ತಂದು ದಲಿತ ಸಂಘರ್ಷ ಸಮಿತಿ ಆ, ಏನು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು, ಜಯಣ್ಣವರು, ಶಿವಣ್ಣವರು ಅವತ್ತು ಪ್ರಾರಂಭ ಮಾಡಿದ್ರು. ಅದಾದ ನಂತರ ಒಳ ಮೀಸಲಾತಿ ಹೋರಾಟಗಾರರು ಎಂ ಆರ್ ಎಚ್ ಎಸ್, ದಂಡೋರ, ಇನ್ನಿತರ ಹಲವಾರು ಚಳುವಳಿಗಳು ಇದನ್ನ ಆ, ಆ, ಏನು ಮುನ್ನಡೆಸಿ ಜಾರಿಗೆ ತರಬೇಕು ಅನ್ನುವಂತ ಒಂದು ಬಹುದೊಡ್ಡ ಚಾರಿತ್ರಿಕವಾದ ಹೋರಾಟವನ್ನ ಮಾಡಿದ್ರು. ಬಟ್ ಇವತ್ತು ಅಂತಿಮ ಮತ್ತೆ ನಾವು ಇಲ್ಲಿಗೆ ಬರ್ತಾ ಇದ್ದೀವಿ. ರಾಜ್ಯ ಸರ್ಕಾರ ವಿಶೇಷವಾಗಿ ಸಿದ್ದರಾಮಯ್ಯನವರು ಕಳೆದ ಎರಡ್ ಸಾವಿರ ಹದಿಮೂರರಿಂದ ಆರು ವರ್ಷ ಅಧಿಕಾರದಲ್ಲಿದ್ದಾಗ ಏನು ಯಾವ ನೆಪಗಳನ್ನ ಇಟ್ಟುಕೊಂಡು ಇದನ್ನ ನಿರ್ಲಕ್ಷ್ಯ ಮಾಡಿದ್ರು, ಇದನ್ನ ಜಾರಿಗೆ ತರದೆ ಕಾಲಹರಣ ಮಾಡಿದ್ರು. ಈಗ ಸಿದ್ದರಾಮಯ್ಯ ಅವರು ಈ ಒಂದು ಹಠಮಾರಿತನವನ್ನ ಬಿಡಬೇಕು. ಸಿದ್ದರಾಮಯ್ಯ ಅವರು ಬೇರೆ ಬೇರೆ ನೆಪಗಳನ್ನ ಹೇಳಿ ಇಲ್ಲಿ ನಿರ್ಲಕ್ಷ್ಯ ಮಾಡೋದನ್ನ ಬಿಡಬೇಕು, ಖಂಡಿತವಾಗ್ಲೂ ಬಿಡಲೇಬೇಕು. ಇಲ್ಲಿ ಯಾಕಂತ ಹೇಳಿದ್ರೆ ಈಗ ಮುಖ್ಯವಾಗಿ ನೂರ ಒಂದು ಜಾತಿಗಳಲ್ಲಿ ಎಲ್ಲ ಸಮುದಾಯಗಳು ಒಂದಾಗಿ ನಾವು ಈ ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಇದರಲ್ಲಿ ಮಾದಿಗ ಮಾದಿಗ ಸಂಬಂಧಿತ ಜಾತಿಗಳು, ಚಲವಾದಿ ಚಲವಾದಿ ಸಂಬಂಧಿತ ಜಾತಿಗಳು, ಅಲೆಮಾರಿ ಸಮುದಾಯಗಳು, ಮಾದಿಗರಲ್ಲಿ ಬರುವಂತ ತ್ರಿವಸ್ತು, ಸಮುದಾಯರು, ಡೋರು, ಡಕ್ಲರು, ಆ ಸಮುದಾಯಗಳನ್ನು ಕೂಡ ಇದ್ರ ಒಳಗಡೆ ಏನೋ ಒಳಗೊಂಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ನಾವು ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಸರ್ಕಾರ ಎಷ್ಟು ಮುಖ್ಯನೋ, ವಿಶೇಷವಾಗಿ ಸಾಮಾಜಿಕ ನ್ಯಾಯಕ್ಕೆ ನಾನು ಬದ್ಧನಿದ್ದೀನಿ ಅನ್ನುವಂಥ ಒಂದು ಆದರ್ಶ ಮೇಲೆ ಕಳೆದ ಎರಡು ಸಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಈ ಸಾರಿ ಯಾವುದೇ ನೆಪಗಳನ್ನು ಹೇಳೋ ರೀತಿಯಲ್ಲಿಲ್ಲ, ಹೇಳ್ಬಾರ್ದು. ಯಾವ ಕಾರಣಕ್ಕೂ ಎಲ್ಲರ ಅಭಿಪ್ರಾಯಗಳನ್ನು ತೆಕ್ಕೊಂಡು ಇದನ್ನ ಜಾರಿಗೆ ಮಾಡ್ತೀವಿ ಅನ್ನುವಂಥ ಕುಂಟು ನೆಪಗಳನ್ನು ಹೇಳೋದನ್ನ ಬಿಡಬೇಕು. ಮತ್ತು ಇದನ್ನ ಸಾಮಾಜಿಕ ನ್ಯಾಯದಡಿಯಲ್ಲಿ ಜಾರಿಗೆ ತಂದು ದಲಿತರನ್ನ ಐಕ್ಯತೆಗೊಳಿಸಬೇಕಾದಂಥ ಬಹುದೊಡ್ಡ ಹೊಣೆಗಾರಿಕೆ ಸಿದ್ದರಾಮಯ್ಯ ಅವರ ಮೇಲಿದೆ. ನಾವು ಮೊನ್ನೆ ಮಾನ್ಯ ಸಮಾಜ ಕಲ್ಯಾಣ ಮಂತ್ರಿ ಅವ್ರನ್ನ ಭೇಟಿ ಮಾಡಿದ್ವಿ. ಭೇಟಿ ಮಾಡಿ ನಾನು, ಅಂಬಣ್ಣವರು ಮತ್ತು ಕೆಲವು ಗೆಳೆಯರು ಹೋಗಿದ್ವಿ. ಅವರು ಹೇಳೋದು ಖಂಡಿತವಾಗ್ಲೂ ಇಲ್ಲಿಲ್ಲ, ಈಗಾಗಲೇ ಸಿದ್ದರಾಮಯ್ಯ ಅವರು ಒಪ್ಕೊಂಡ್ಬಿಟ್ಟಿದಾರ, ಸ್ವಾಗತ ಮಾಡಿದಾರ, ಮತ್ತೆ ಇದನ್ನ ಕ್ಯಾಬಿನೆಟ್ಗೆ ತರಬೇಕಾದ ಅಗತ್ಯ ಇಲ್ಲ ಅದಂತ ಖಂಡಿತವಾಗ್ಲು. ಹಾಗಾಗಿ ನಾವು ಖಂಡಿತ ನಾವು ಅವ್ರನ್ನ ಇಲ್ಲಿ ಏನೋ ಬ್ಲೇಮ್ ಮಾಡ್ತಾ ಇಲ್ಲ, ಅವ್ರು ಇದ್ರ ಪರವಾಗಿದ್ದಾರ, ಜಾರಿಗೆ ತರ್ತಾರ ಅನ್ನುವಂಥ ನಂಬಿಕೆನೂ ನಮಗಿದೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಅವ್ರ ಹತ್ರ ಕೇಳೋದು ಇಷ್ಟೇ, ಇದು ನಿಮ್ಮ ಹೊಣೆಗಾರಿಕೆ, ಇದು ನಿಮ್ಮ ಪರಮಾಧಿಕಾರ, ಸಿದ್ದರಾಮಯ್ಯ ಅವರ ಪರಮಾಧಿಕಾರ ಇದೆ. ಎಲ್ಲರ ಅಭಿಪ್ರಾಯ ತೆಕ್ಕೊಳ್ಳಿ, ಶಾಸಕರ ಅಭಿಪ್ರಾಯವನ್ನು ತೆಕ್ಕೊಳ್ರಿ, ನೀವು ಯಾರ ಅಭಿಪ್ರಾಯ ಏನಾದರೂ ತೆಕ್ಕೊಳ್ರಿ. ಆ ಅಭಿಪ್ರಾಯಗಳನ್ನು ಖಂಡಿತವಾಗ್ಲೂ ನೀವು ಅದನ್ನು ನೀವು ಏನೋ ಗೌರವಿಸ್ರಿ. ಆದರೆ ಅಂತಿಮವಾಗಿ ಮುಖ್ಯಮಂತ್ರಿಯ ಒಂದು ಏನು ಪರಮಾಧಿಕಾರ ಏನಿದೆ, ಆ ಪರಮಾಧಿಕಾರವನ್ನು ನೀವು ಖಂಡಿತವಾಗಲೂ ಆ ಅಧಿಕಾರವನ್ನು ಚಲಾಯಿಸಿ ಸಾಮಾಜಿಕ ನ್ಯಾಯಕ್ಕೆ ವಂಚನೆಯಾಗಿರ್ತಕ್ಕಂಥ ಎಲ್ಲ ಸಮುದಾಯಗಳಿಗೆ ಒಂದು ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ತುರ್ತಾಗಿ ಮಾಡಬೇಕು.
ಈಗ ಒಳ ಮೀಸಲಾತಿ ಜಾರಿ ಆಗಬೇಕು, ಇದು ಸಾಂವಿಧಾನಿಕವಾಗಿ ಸರಿಯಾದ ಒಂದು ಕ್ರಮ ಇದು. ಏ ಸಂವಿಧಾನದಲ್ಲಿ ಹಾಗೇನಿಲ್ಲ, ಸಂವಿಧಾನದಲ್ಲಿ ಎಲ್ಲ ಶೆಡ್ಯೂಲ್ ಎಸ್ ಎಸ್ ಸಿಗಳಿಗೆಲ್ಲ ಸೇರಿ ಒಟ್ಟಿಗೆ ಒಂದು ಕೊಟ್ಬಿಟ್ಟಿದ್ದಾರೆ, ಮತ್ತು ಅದನ್ನು ಭೇದ ಮಾಡಿದ್ರೆ ಎಸ್ ಸಿಗಳೊಳಗೆ ಒಗ್ಗಟ್ಟು ಹೋಗ್ಬಿಡ್ತದೆ ಅಂತಕ್ಕದ್ದು ಭಾಳ ದೊಡ್ಡ ಆಕ್ಷೇಪಣೆ ಇಲ್ಲಿ. ಇದೇ ರೀತಿ ಸಾವಿರದ ಒಂಬೈನೂರ ಇಪ್ಪತ್ತು ಮೂವತ್ತು ಈ ಭಾಗದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಎಲ್ಲ ಅಸ್ಪೃಶ್ಯ ಸಮುದಾಯಗಳಿಗೆ ಪ್ರತ್ಯೇಕ ಚುನಾಯಿಕೆಗಳನ್ನು, ಅಂದರೆ ಪ್ರತ್ಯೇಕ ಚುನಾವಣಾ ಪದ್ಧತಿಯನ್ನು ಕೇಳಿದಾಗ ಆಗ ಗಾಂಧೀಜಿಯವರು ಮತ್ತು ಕಾಂಗ್ರೆಸ್ನ ನಾಯಕರು ಹೇಳಿದ ಮಾತು ಇದನ್ನೇ, ನಿಮಗೆ ಪ್ರತ್ಯೇಕವಾಗಿ ಚುನಾಯಿಕೆಗಳನ್ನು ಕೊಟ್ಟರೆ ಹಿಂದೂ ಒಗ್ಗಟ್ಟು ಒಡೆದೋಗುತ್ತೆ ಅಂತೇಳಿ. ಹಾಗಾದರೆ ಹಿಂದೂ ಒಗ್ಗಟ್ಟಿನ ಹೆಸರಲ್ಲಿ ನಾವು ನಿಮ್ಮ ಮೇಲಧಿಕಾರವನ್ನು ಒಪ್ಕೊಂಡು ಗುಲಾಮರಾಗೆ ಇರಬೇಕಾ? ಆಯಿತು, ಹಿಂದೂಗಳೆಲ್ಲ ಒಂದು ಅನ್ನೋದಾದರೆ ನಾವು ಹಿಂದೂಗಳೇ ಅಲ್ಲ, ನಾವು ಹಿಂದೂಗಳೇ ಅಲ್ಲ. ಇದಕ್ಕೆ ಆಧಾರ ನೋಡಿ, ಬ್ರಿಟಿಷ್ ಒಪ್ಕೋತಾರೆ. ಯಾರು ಇವತ್ತು ನೀವು ಅಸ್ಪೃಶ್ಯರು ಅಂದ್ರೆ ಅದು ಕನ್ನಡ ಪದ ಅಸ್ಪೃಶ್ಯ ಅಂತ ಹೇಳ್ತಾರೆ, ಇಂಗ್ಲೀಷಲ್ಲಿ ಅನ್ಟಚಬಲ್ಸ್ ಅಂತ. ಅನ್ಟಚಬಲ್ಸ್ ಹಿಂದೂಗಳಲ್ಲ ಅನ್ನೋದು ಒಪ್ಕೋತಾರೆ. ಯಾಕೆ ಒಪ್ಕೋತಾರೆ ಅಂದ್ರೆ, ಅನ್ಟಚಬಲ್ಸ್ ನಾವು ಗುರ್ತಿಡ್ದಿದ್ದೆ ಫಸ್ಟು ಕಂಡಿಡ್ದಿದ್ದೇನೆ ಬಂದು ಬ್ರಿಟಿಷರೇನೆ. ಯಾರು ಈ ಅನ್ಟಚಬಲ್ಸು, ಹೆಂಗೆ ಇವರು ಅನ್ಟಚಬಲ್ಸ್ ಆದರು ಅನ್ನೋದನ್ನ ಮೊದಲು ಕಂಡಿಡ್ದೆ ಅವರು. ಮೊದಲಿಗೆ ಅದು ಅರವತ್ತೆಪ್ಪತ್ತು ವರ್ಷ ನಾವೆಲ್ಲ ಹಿಂದೂಗಳು ಒಂದು ಅನ್ಕೊಂಡಿರ್ತಾರೆ ಇವರೆಲ್ಲರೂ, ಮತ್ತೆ ಅದನ್ನ ಒಪ್ಕೊಂಡು ಇರ್ತಾರೆ. ಅದಕ್ಕಿಂತ ಭಾಳ ಹಿಂದೆ ಹೋಗೋದು ಬೇಡ, ನಾನು ಅಷ್ಟಿಂದ ಮಾತ್ರ ತಗೋತಾ ಇದ್ದೀನಿ ನಿಮಗೆ. ಹಿಂದೂಗಳೆಲ್ಲ ಒಂದು ಅಂತ ಹೇಳಿದಾಗ ಅದಕ್ಕೆ ಆಪೋಸಿಟ್ ಯಾರಂದ್ರೆ ಮುಸಲ್ಮಾನರು, ಕ್ರಿಶ್ಚಿಯನ್ರು, ಪಾರ್ಸಿಗಳು ಈ ಥರ ಇರ್ತಾರೆ. ಕ್ರಿಶ್ಚಿಯನ್ರ ಜನಸಂಖ್ಯೆ ಈಸಿಯಾಗಿ ಗೊತ್ತಾಗ್ತಾ ಇತ್ತು, ಮುಸಲ್ಮಾನರು ಗೊತ್ತಾಗ್ತಾ ಇತ್ತು, ಪಾರ್ಸಿಗಳದ್ದು ಗೊತ್ತಾಗ್ತಾ ಇತ್ತು, ಜೈನರು, ಸಿಖ್ರದ್ದು ಇವರೆಲ್ಲ ಗೊತ್ತಾಗ್ತದೆ. ಯಾಕಂದ್ರೆ ಅವರ ಐಡೆಂಟಿಟಿ ಏನಿರುತ್ತೆ, ಗುರುತು ಅಥವಾ ಅಸ್ಮಿತೆ, ಅದು ನೋಡಿದ ಕೂಡ್ಲೇನೋ ಅಥವಾ ಮಾತಾಡಿದ ಕೂಡ್ಲೇನೋ ಗೊತ್ತಾಗಂಥದ್ದು. ಯಾಕೆ ಈ ಐಡೆಂಟಿಟಿ ಪ್ರಶ್ನೆ ಯಾವಾಗ ಬರುತ್ತಂದ್ರೆ, ಬ್ರಿಟಿಷರ ಕಾಲದಲ್ಲಿ ಹತ್ತೊಂಬತ್ತನೇ ಶತಮಾನದಲ್ಲಿ ಎಲ್ಲ ಜನ ಜನಸಂಖ್ಯೆ ಜನ ಸಮುದಾಯಗಳಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಪ್ರಾತಿನಿಧ್ಯ ಕೊಡ್ಬೇಕಂತಕ್ಕಂಥ ಒಂದು ಮೊಟ್ಟ ಮೊದಲ ಪ್ರಜಾಪ್ರಭುತ್ವದ ಒಂದು ಪ್ರಕ್ರಿಯೆ ಆರಂಭ ಆಗಿದ್ದು ಆವಾಗಲೇ ಸಾವಿರದ ಎಂಟುನೂರ ಅರವತ್ತರ ನಂತರ.
ಆಗ ಅವ್ರು ಯೋಚನೆ ಮಾಡ್ತಾರೆ, ಎಲ್ಲ ಸಮುದಾಯಗಳಲ್ಲಿ ಪ್ರತಿನಿಧಿಗಳು ಆಯ್ಕೆ ಮಾಡ್ಬೇಕಾದ್ರೆ ಯಾರ ಎಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಗೊತ್ತಾಗಬೇಕು. ಹಾಗಾಗಿ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಮೊದಲನೇ ಸೆನ್ಸಸ್ ನಡೀತು. ಆ ಸೆನ್ಸಸ್ ಧರ್ಮದ ಆಧಾರದ ಮೇಲೆ ನಡೀತು. ಆ ಧರ್ಮದಲ್ಲಿ ಮಾಡಿದಾಗ ಆಗ ಹಿಂದೂಗಳು ಸಂಖ್ಯೆ ಇವರು ತಕ್ಷಣ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಹಿಂದೂಗಳನ್ನೋರು ಯಾರನ್ನೋ ದೊಡ್ಡ ಪ್ರಶ್ನೆ ಆಗಿತ್ತು. ಮುಸಲ್ಮಾನರಿಗೆ ಗೊತ್ತಾಗುತ್ತೆ. ಇವತ್ತು ಈದ್ ಮಿಲಾದು, ತಮ್ಮೆಲ್ಲರಿಗೂ ಈದ್ ಮಿಲಾದ್ ಶುಭಾಶಯಗಳನ್ನ ಆರಂಭದಲ್ಲಿ ಹೇಳ್ಬೇಕಾಗಿತ್ತು, ಇವತ್ತು ಹೇಳ್ತಾ ಇದ್ದೀನಿ. ಅವನ ಹೆಸರು ಕೇಳಿದ್ರೆ ಗೊತ್ತಾಗ್ತಾ ಇತ್ತು, ಅವನ ಭಾಷೆ ಕೇಳಿದ್ರೆ ಗೊತ್ತಾಗ್ತದೋ, ಅವನ ಗಡ್ಡ, ಅವನ ಟೋಪ್ಗೆ, ಅವನ ಉಡುಪು ಇವೆಲ್ಲ ನೋಡಿದ್ರೆ ಮುಸಲ್ಮಾನ ಅಂತ ಗೊತ್ತಾಗ್ಬಿಡ್ತಾ ಇತ್ತು. ಅದೇ ಥರ ಕ್ರಿಶ್ಚಿಯನ್ ಗೊತ್ತಾಗ್ತಾ ಇತ್ತು, ಸಿಖ್ರಂತ ಹೇಳೋದೇ ಬೇಕಾಗಿಲ್ಲ, ಕಣ್ಣಿಗೆ ನೋಡಿದ ತಕ್ಷಣ ಗೊತ್ತಾಗ್ತಾ ಇತ್ತು. ಆದ್ರೆ ಹಿಂದೂಗಳನ್ನೋರು ಯಾರು, ಇದು ದೊಡ್ಡ ಒಂದು ಮಾನದಂಡ ಏನ್ ಮಾಡ್ತಾರೆ ಅಂದ್ರೆ, ಯಾರು ಮುಸಲ್ಮಾನ ಅಲ್ವೋ, ಯಾರು ಕ್ರೈಸ್ತ ಅಲ್ವೋ, ಯಾರು ಪಾರ್ಸಿ ಅಲ್ವೋ, ಯಾರು ಜೈನ ಅಲ್ವೋ, ಯಾವನ್ ಸಿಖ್ ಅಲ್ವೋ, ಯಾವನ್ ಬುದ್ಧಿಸ್ಟ್ ಅಲ್ವೋ, ಅವನೇ ಹಿಂದೂ ಅಂತ ಹೇಳ್ತಾರೆ. ಇವತ್ತಿಗೂ ಹಿಂದೂ ಲಾನಲ್ಲಿ ಹಿಂದೂಗಳನ್ನ ಗುರುತಚ್ಚೋದು ಹಂಗೇನೆ. ಇದು ನೆಗೆಟಿವ್ ಐಡೆಂಟಿಟಿ. ಇದು ನೀವು ಶಾಲೆಗೆ ಹೋಗ್ಬಿಟ್ಟು ನನ್ನ ಮಗನ ಕರೀರಿ ಅಂದ್ರೆ ನಿಮ್ಮ ಮಗ ಯಾರಂದ್ರೆ ನಿಮ್ಮ ಮಗನ ಹೆಸರು ಹೇಳ್ಬಿಟ್ಬಿಟ್ಟು ಯಾರು ಕರಿತಾ ಇವನಲ್ಲ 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 ಅಂತೇಳಿ ಮತ್ತಾರು ಇವ್ರು ಯಾರು ಅಲ್ದಿರೋವನೇ ನನ್ನ ಮಗ ಅಂತ ಹೇಳ್ದಂಗೆ ಆಯ್ತದ. ಈ ಥರದ ಕತೆ ಇದು. ಯಾಕೆ ಹಂಗೆ ಮಾಡಿದ್ರು ಅಂದ್ರೆ ಅದು ಉದ್ದೇಶಪೂರ್ವಕವಾಗಿ ನಡೀತದೆ. ಅದು ಎಷ್ಟೋ ವರ್ಷಗಳಿಂದ ಅವರು ಜಾತಿಗಳಾಗಿ ಚೂರು ಚೂರಾಗಿರೋರು ಇವ್ರನ್ನೆಲ್ಲ ಹಿಂದೂಗಳಂತ ಕರೆದಿದ್ದು ಮುಸಲ್ಮಾನರು. ಅಂದ್ರೆ ಹಿಂದೂಸ್ತಾನದಲ್ಲಿ ಇವರೆಲ್ಲ ಹಿಂದೂಗಳು ಅಂತೇಳಿ. ಹಿಂದೂಗಳಿಗೆಲ್ಲ ಸೇರಿ ಒಂದು ಧರ್ಮ ಅನ್ನೋದು ಇಲ್ಲ, ಒಬ್ಬ ಧರ್ಮ ಸಂಸ್ಥಾಪಕನೂ ಇಲ್ಲ, ಒಂದು ಗ್ರಂಥನೂ ಇಲ್ಲ. ಮುಸಲ್ಮಾನರು ಕುರಾನ್ ಇದೆ, ಕ್ರಿಶ್ಚಿಯನ್ರಿಗೆ ಬೈಬಲ್ ಇದೆ, ಸಿಖ್ಖರಿಗೆ ಗುರುಗ್ರಂಥ ಸಾಹಿಬ್. ಎಷ್ಟು ಜನ ಓದಿದ್ದಾರೆ ಅಂದ್ರೆ ಮೂರು ಪರ್ಸೆಂಟ್ ಜನ ಓದಿರ್ತಾರೆ ಅಷ್ಟೇನೆ. ರಾಮಾಯಣ ಮಹಾಭಾರತ ಕೇಳಿರ್ಬೋದು, ಓದಿಲ್ಲ. ವೇದಗಳು ಅದಕ್ಕೆ ಯಾರು ಕೇಳಿದ್ರೆ ಕಿವಿನಲ್ಲಿ ಬೇ ಸೀಸೆ ಸುರಿತೀನಿ ಅಂತ ಹೇಳ್ತಾ ಇದ್ರು. ಹಂಗಿರ್ಬೇಕಾದ್ರೆ ಅದು ನಮ್ದಲ್ಲ. ಹಂಗಾಗಿ ಹಿಂದೂಗಳಂತ ಗುರುತಿಸೋದಕ್ಕೆ ಅವ್ರ ಹತ್ರ ಯಾವ ಮಾನದಂಡಗಳು ಇರೋದಿಲ್ಲ. ಅದಕ್ಕೆ ಅವ್ರು ಈ ಥರ ನೆಗೆಟಿವ್ ಆಗಿ ಅದನ್ನ ತಗೋತಾರೆ. ಇದರಿಂದ ನಾವ್ಯಾರು ಪ್ರತಿಭಟನೆ ಮಾಡಲಿಲ್ಲ. ಯಾಕಂದ್ರೆ ಎಲ್ಲರೂ ಇಲ್ಲೇನು ಇವತ್ತು ಒಲೆಯರು, ಮಾದರು, ಡೋರ್ರು, ಸಮಗಾರರು, ಕುರುಬರು, ಕುಂಬಾರರು, ಒಕ್ಕಲಿಗರು, ಲಿಂಗಾಯತರು, ನಮ್ಗೆ ಏನಾಗ್ತದೆ ಅಂತ ಗೊತ್ತಿಲ್ಲ, ನಮ್ಮ ನಾಯಕರಿಗೂ ಗೊತ್ತಿಲ್ಲ. ಹಂಗಾಗಿ ಅವ್ರು ಏನು ತೀರ್ಮಾನ ಮಾಡ್ತಾರೋ ಅದಕ್ಕೆ ಜೈ ಅನ್ಕೊಂಡು ಹೋಗಿದ್ದು. ಇವತ್ತು ಹಂಗೆ ಇದೀವಿ ನಾವು. ಹಂಗಾಗಿ ಜನಸಂಖ್ಯೆ ದೊಡ್ಡದಿತ್ತು. ಜನಸಂಖ್ಯೆ ಆಧಾರದ ಮೇಲೆ ಸ್ಥಾನಗಳು ನಿಗದಿ ಆದವು. ನಿಗದಿ ಆದ ಸ್ಥಾನಗಳು ಯಾರಿಗೆ ಹೋಗ್ತಾ ಇದ್ವು ಹೆಚ್ಚಿಗೆ ಅಂತ ಹೇಳಿದ್ರೆ ಅದೆಲ್ಲ ಬರೀ ಬ್ರಾಹ್ಮಣರು ಮತ್ತು ಠಾಕೂರ್ಗಳಿಗೆ, ಬನಿಯಾಗಳಿಗೆ ಹೋಗ್ತಾ ಇದ್ವು. ಅದು ಸಹಿತ ನಮ್ಗೆ ಗೊತ್ತಿರಲಿಲ್ಲ. ಅವ್ರು ನಮ್ಮ ಪ್ರತಿನಿಧಿಗಳು, ನಾಯಕರು, ಆದ್ರೆ ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ. ಹಾಗಾಗಿ ಸರ್ಕಾರದ ವತಿಯಿಂದ ಏನೆಲ್ಲ ಸೌಲಭ್ಯಗಳು, ಹಕ್ಕುಗಳು ಜಾರಿ ಆಗ್ತಾ ಇದ್ವು, ಅವರ ಪ್ರತಿನಿಧಿಗಳು ಯಾರು ಇದ್ದಾರೆ ಅವ್ರಿಗೆ ಮಾತ್ರ ಹೋಗ್ತಾ ಇದ್ದೀವಿ. ನಾ ಈ ಕೆಳಗಡೆ ಸಮುದಾಯಗಳಿಗೆ ಹೋಗ್ಲೇ ಇಲ್ಲ, ಅವು ತಲುಪಲೇ ಇಲ್ಲ ಅವು. ಇದು ನಮ್ಮವ್ರಿಗೆ ತಕ್ಷಣ ಗೊತ್ತಾಗ್ಲೇ ಇಲ್ಲ ಅದು. ಯಾಕಂದ್ರೆ ನಾವು ಇರೋದೇ ಹಿಂಗೆ, ನಮ್ಮ ಕರ್ಮ ಅನ್ಕೊಂಡು ಬದುಕ್ತವ್ರು ನಾವು, ನಮ್ಮ ಮನೆ ಬರಂತ ಬದುಕ್ತವ್ರು. ಇದನ್ನ ಮೊದಲಿಗೆ ಗುರುತಿಸಿದಾರು ಅಂದ್ರೆ ಮುಸಲ್ಮಾನರು. ಆ ಮುಸಲ್ಮಾನರು ಹೇಳ್ತಾರೆ, ಹಿಂದೂಗಳನ್ನ ಸೇರಿಸ್ಕೊಳ್ಳೋವಾಗ ಎಲ್ಲಾರನ್ನೂ ಸೇರಿಸ್ಕೋತಾರೆ, ಅವ್ರ ಅಧಿಕಾರ ಹಂಚಿಕೆ ಆಗುವಾಗ ಬರೀ ಬ್ರಾಹ್ಮಣರಷ್ಟೇ ಹಂಚ್ಕೋತಾ ಇದಾರೆ, ಇದು ಅನ್ಯಾಯ ಇದೆ, ಆದ್ರಿಂದ ಹಿಂದೂಗಳು ಅಲ್ದೇ ಇರೋರ್ನ ನೀವು ಹೊರಗಾಕ್ರಿ ಅಂತ ಹೇಳ್ತಾರೆ. ಆಗ ಬ್ರಿಟಿಷರು ಮುಂದಿನ ಸೆನ್ಸಸ್ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಒಂದು ಹತ್ತು ಮಾನದಂಡಗಳನ್ನ ಅವ್ರು ಗುರುತಿಸ್ತಾರೆ. ಅಲ್ಲಿ ಪ್ರಮುಖವಾದ ಏನಂದ್ರೆ, ಯಾರು ವೇದಗಳನ್ನ ಒಪ್ಪೋದಿಲ್ವೋ, ಮಂತ್ರಗಳನ್ನ ಶ್ರೇಷ್ಠ ಅಂತ ತಿಳ್ಕೊಳ್ಳೋದಿಲ್ವೋ, ಬ್ರಾಹ್ಮಣರ ತಮ್ಮ ಮನೆಗಳಿಗೆ ಪೂಜೆ ಮತ್ತೊಂದು ಕಾರ್ಯಕ್ಕೆ ಸೇರಿಸೋದಿಲ್ವೋ, ಕುಲಪುರೋಹಿತಗಳು ಬಂದು ಒಂದು ನಿಗದಿ ದೂರದಲ್ಲಿ ಮುಟ್ಟಬಾರ್ದು ನೋಡಬಾರ್ದು ಅಂತ ಒಂದು ಮೈಲಿಗೆ ಆಚರಣೆ, ಮತ್ತು ಬಹಳ ಮುಖ್ಯವಾಗಿ ದನಗಳನ್ನ ತಿನ್ನೋರು, ಇವ್ರು ಯಾರು ಹಿಂದೂಗಳಲ್ಲ, ದನ ಮಾಂಸ ತಿನ್ನೋರು ಹಿಂದೂಗಳಲ್ಲ, ಸತ್ತವ್ರನ್ನ ಉಳೋರು ಹಿಂದೂಗಳಲ್ಲ ಅಂತ ಹೇಳಿದಾಗ ಅದರ ಆಧಾರದ ಮೇಲೆ ನಾಲ್ಕುನೂರ ಹದಿನೇಳು ಜಾತಿಗಳನ್ನ ಅನ್ಟಚಬಲ್ಸ್ ಅಂತ ಗುರ್ತಾಕಿದ್ರು. ನಾಲ್ಕುನೂರ ಹದಿನೇಳು ಜಾತಿಗಳನ್ನು ಒಂದೇ ಥರ ಇದ್ದಾರಾ ಅಂದರೆ ಖಂಡಿತ ಇಲ್ಲ. ಆದರೆ ಇವರಲ್ಲಿ ಕೆಲವು ಕಾಮನ್ ಪಾಯಿಂಟ್ಸ್ ಇದಾವೆ, ಸಾಮಾನ್ಯ ಲಕ್ಷಣಗಳಿದೆ ಅಷ್ಟೇ. ಈ ಸಾಮಾನ್ಯ ಲಕ್ಷಣಗಳು ಬೇರೆಯವ್ರಿಗಿಂತ ಭಿನ್ನವಾಗಿದೆ ಇಷ್ಟೇ. ಹಂಗಾಗಿ ಅದನ್ನು ಅನ್ಟಚಬಲ್ಸ್ ಅಂತ ಹೇಳಿದ್ರು. ಅದನ್ನ ಬ್ರಿಟಿಷ್ ಒಪ್ಕೊಂಡು ಅವ್ರನ್ನ ಪ್ರತ್ಯೇಕವಾಗಿ ಪರಿಗಣಿಸಿ ಇದು ಸಾಮಾಜಿಕವಾಗಿ ಪ್ರತ್ಯೇಕವಾದ ಗುಂಪುಗಳು ಅಂತ ಹೇಳ್ತಾರೆ ಅವ್ರು. ಅದೇ ಆಧಾರದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಾವು ಸಾಮಾಜಿಕವಾಗಿ ಪ್ರತ್ಯೇಕವಾಗಿ ಇದೀವಿ ಅಂತ ಹೇಳಿದ್ರೆ ನಮಗೆ ರಾಜಕೀಯವಾಗಿಯೂ ಸಹಿತ ಪ್ರತ್ಯೇಕತೆ ನೀವು ನೀಡಲೇಬೇಕು. ಯಾಕಂದ್ರೆ ಇವ್ರನ್ನ ನಾವು ಒಪ್ಕೊಂಡಿವಿ ನಮ್ಮ ದೊರೆಗಳಂತ ಹೇಳಿದ್ರೆ ಅಥವಾ ನಮ್ಮ ಪ್ರತಿನಿಧಿಗಳಂದ್ರೆ ನಮ್ಮ ಏಳಿಗೆ ಇವರಿಂದ ಆಗೋದಿಲ್ಲ. ಯಾಕಂದ್ರೆ ಸಾಮಾಜಿಕ ನಾವು ವಿರೋಧಿಗಳು, ಅದ ಹೆಂಗ್ ನಮ್ಗೆ ಸ್ನೇಹಿತ ಆಗ್ತಾನೆ ಇವನು, ಹಿತೈಷಿ ಹೆಂಗೆ ಆಗ್ತಾನೆ ಅಂತ ಕೇಳ್ತಾರೆ. ಆದಾಗ ಬ್ರಿಟಿಷ್ ಅದ ಒಪ್ಕೊಂಡು ಫೈನಲ್ ಆಗಿ ಏನೇನೋ ಚರ್ಚೆಗಳಾಗಿ ಇವರು ಪ್ರತ್ಯೇಕವಾದ ಒಂದು ಗುಂಪು ಅಂತೇಳಿ ಆವತ್ತು ನಮಗೆ ಇವರು ಪರಿಶಿಷ್ಟ ಜಾತಿಗಳು, ಇವರು ಪ್ರತ್ಯೇಕ ಸ್ಥಾನಗಳು ಕೊಡ್ಬೇಕಂತ ಅವತ್ತು ತೀರ್ಮಾನ. ಅದ್ರ ವಿರುದ್ಧ ಗಾಂಧೀಜಿ ಉಪವಾಸ ಹೋದ್ರು. ಅದೇನೇನೋ ಆಗಿ ಕೊನೆಗೆ ಇವತ್ತು ಮೀಸಲಾತಿ ಆಗಿ ಬಂದು ಕೂತಿದೆ. ಮೀಸಲು ಕ್ಷೇತ್ರ ರಾಜಕೀಯವಾಗಿ ಫಸ್ಟ್ ಬಂದಿದ್ದು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ, ಪೂನಾ ಪ್ಯಾಕ್ಟ್ ಮೂವತ್ತೆರಡರ ನಂತರ. ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಮೀಸಲಾತಿ ಸರ್ಕಾರಿ ನೌಕರಿಗಳಲ್ಲೇ ಮತ್ತೆ ಶಿಕ್ಷಣದಲ್ಲಿ ಬಂದಿದ್ದು. ಆಗ ಬರೀ ಶೆಡ್ಯೂಲ್ಡ್ ಕಾಸ್ಟ್ ಮಾತ್ರನೇ ಬಂದಿದ್ದು. ಶೆಡ್ಯೂಲ್ಡ್ ಟ್ರೈಬ್ ಬಂದಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಆ ಸಂದರ್ಭದಲ್ಲಿ ಅಸ್ಪೃಶ್ಯ ಯಾರಂತ ಹೇಳಿದ ಒಂದು ಪಟ್ಟಿ ಇದು. ಅದ್ರ ಜೊತೆಗೆ ಇನ್ನೂ ಏನು ಹೇಳ್ತಾರೆ, ಅಸ್ಪೃಶ್ಯತೆ ಅಂದ್ರೆ ಏನು, ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಒಂದು ಚಾರಿತ್ರಿಕ ಒಂದು ನಿರೂಪಣೆ, ಡೆಫಿನಿಷನ್ ಏನಂತ ಹೇಳಿದ್ರೆ, ಹಿಂದೂಗಳಿಗೆ ಕೆಲವರನ್ನ ನೋಡಿದಾಗ ಮನಸ್ಸಲ್ಲಿ ಒಂದು ತಿರಸ್ಕಾರ ಭಾವನೆ, ಭಾವನೆ ಅದು ಹೊರ ರೂಪದಲ್ಲಿ ಬೇರೆ ಬೇರೆ ಅಭಿವ್ಯಕ್ತಿನ ತಗೊಳುತ್ತೆ. ಮುಟ್ಟದೇ ಇರೋದಾಗಿರ್ಬೋದು, ನೋಡದೇ ಇರೋದಾಗಿರ್ಬೋದು, ನೆರಳು ಬೀಳದೆ ಇರೋದಾಗಿರ್ಬೋದು, ಬೇರೆ ಬೇರೆದಿದೆ ಅವೆಲ್ಲಾನು ಅವೆಲ್ಲಾನು ಸಹಿತ ಅಸ್ಪೃಶ್ಯತೆನೆ ಅಂತ ಹೇಳಿ ಡಿಕ್ಲೇರ್ ಮಾಡಿ ನಾನೂರ ಹದಿನೇಳು ಇದ್ದಿದ್ದು ಅದು ಮೂವತ್ತೈದರಲ್ಲಿ ಒಂದು ಐದುನೂರು ಆರುನೂರು ಆಗ್ತದೆ. ಹಾಗೆ ಬರ್ತಾ ಬರ್ತಾ ಇವತ್ತು ಸಾವಿರದ ಏಳ್ನೂರು ಮೇಲಾಗಿದೆ. ಅದು ಹತ್ತೊಂಬತ್ತು ಐವತ್ತರದ್ದು ಸಾವಿರದ ಆರುನೂರು ಇತ್ತು. ಈಗ ಸ್ವಲ್ಪ ಅದ್ರಲ್ಲಿ ಬೇರೆ ಬೇರೆ ಆಗಿ ಎಸ್ ಟಿಗಳು ಬೇರೆ ಮಾಡಿದ್ರು, ಬ್ಯಾಕ್ವರ್ಡ್ ಕ್ಲಾಸಸ್ ಬೇರೆ ಮಾಡಿದ್ರು. ಹಂಗಾಗಿ ಸಾವಿರದ ಎರಡುನೂರು ಚಿಲ್ಲರೆ ಎಸ್ ಸಿಗಳಾಗಿದ್ದಾರೆ. ಆಮೇಲೆ ಸುಮಾರು ಆರುನೂರು ಏಳ್ನೂರು ಜನ ಎಸ್ ಟಿಗಳಾಗಿದ್ದಾರೆ. ಇದು ಈ ರೀತಿ ಇದು ಪಟ್ಟಿ ಆಗಿದ್ದು. ಇದರಲ್ಲಿ ಸಂವಿಧಾನ ಬರೆಯುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ಟಿಕಲ್ ಹದಿನಾರು ನಾಲ್ಕರಲ್ಲಿ ಯಾವ ಸಮುದಾಯದ ಅಥವಾ ಯಾವ ವರ್ಗದ ಜನರಿಗೆ ಸೂಕ್ತ ಪ್ರಾತಿನಿಧ್ಯ ಸರ್ಕಾರಿ ಸೇವೆಗಳಲ್ಲಿ ಸಿಕ್ಕಿರೋದಲ್ವೋ ಅವರಿಗೆ ಮೀಸಲಾತಿಯ ಮೂಲಕ ವಿಶೇಷ ಪ್ರಾತಿನಿಧ್ಯವನ್ನು ಒದಗಿಸಬೇಕು. ಇದು ಸಂವಿಧಾನದ ಹದಿನಾರು ನಾಲ್ಕರಲ್ಲಿ ಇರೋದು ಸೂಕ್ತ ಪ್ರಾತಿನಿಧ್ಯ. ಸೂಕ್ತ ಪ್ರಾತಿನಿಧ್ಯ ಅಂದ ತಕ್ಷಣ ನಾವೇನ್ ತಿಳ್ಕೊಂಡ್ವಿ, ಹದಿನೈದು ಪರ್ಸೆಂಟ್ ಜನ ಅವ್ರಿಗೆ ಹದಿನೈದು ಪರ್ಸೆಂಟ್ ನೌಕರಿ ಅಷ್ಟು ಕೊಟ್ಬಿಟ್ರೆ ಸೂಕ್ತ ಪ್ರಾತಿನಿಧ್ಯ ಮುಗಿದ್ಬಿಡ್ತಂತ. ಅದು ಹಂಗೆ ನಡೀತಾ ಇತ್ತು. ಆದ್ರೆ ಕರ್ನಾಟಕದಲ್ಲಿ ನೂರ ಒಂದು ಜಾತಿಗಳಲ್ಲಿ ಸೂಕ್ತ ಪ್ರಾತಿನಿಧ್ಯ ಅಂತ ಹೇಳಿದಾಗ ಹದಿನೈದು ಪರ್ಸೆಂಟ್ ಮೀಸಲಾತಿ ಕೊಟ್ಟಿರ್ಬೇಕಾದ್ರೆ ಪೂರ್ತಿ ಕೊಟ್ಟಿಲ್ಲ. ಅದೇನು ಕೊಟ್ಟಿದ್ದಾರೋ ಅದರಲ್ಲಿ ಈ ನೂರ ಒಂದು ಜಾತಿಗಳಲ್ಲಿ ಒಂದು ಮೂರ್ನಾಲ್ಕು ಜಾತಿಗಳು ಮಾತ್ರನೇ ಹೆಚ್ಚಿನ ಪ್ರಮಾಣವನ್ನ ಪಡ್ಕೊಂಡಿದ್ದಾವೆ. ಈಗ ಸದಾಶಿವ ಆಯೋಗದ ರಿಪೋರ್ಟ್ ಪ್ರಕಾರ ನೋಡೋಕ್ ಹೋದ್ರೆ ಅತಿ ಹೆಚ್ಚಿನ ಜನಸಂಖ್ಯೆ ಶೆಡ್ಯೂಲ್ಡ್ ಕಾಸ್ಟಲ್ಲಿ ಅದು ಮಾದಿಗರೇ ಇರೋದು, ನಂಬರ್ ಒನ್. ನಂಬರ್ ಟು ಹೊಲೆಯರು ಬರ್ತಾರೆ, ಆಮೇಲೆ ಬೋವಿ ಲಂಬಾಣಿ ಬರ್ತಾರೆ, ಆಮೇಲೆ ಇತರರು ಬರ್ತಾರೆ. ಆದ್ರೆ ಸರ್ಕಾರಿ ನೌಕರಿಗಳಲ್ಲಿ ಮತ್ತೆ ಶಿಕ್ಷಣದಲ್ಲಿ ಮಾದಿಗರಿಗೆ ಎಷ್ಟು ಸಿಕ್ಕಿದೆ ಅಂದ್ರೆ ಎಲ್ಲರಿಗಿಂತ ಕಡಿಮೆ ಸಿಕ್ಕಿದೆ, ಅತ್ಯಂತ ಕಡಿಮೆ ಇದೆ. ಹಂಗಾಗಿ ಒಂದು ವರ್ಷ ಎರಡು ವರ್ಷ ಪರವಾಗಿಲ್ಲ, ಮೂವತ್ ನಲವತ್ತು ವರ್ಷ ಇದು ಹಿಂಗೆ ಕಂಟಿನ್ಯೂ ಆಯಿತು. ಆದ್ರಿಂದ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇದು ಪಂಜಾಬಲ್ಲಿ ಫಸ್ಟ್ ಪ್ರಾರಂಭ ಆಯಿತು. ಪಂಜಾಬಲ್ಲಿ ಕೊನೆಗೆ ಅದೊಂದು ಕಾಯ್ದೆನೂ ಮಾಡಿದ್ರು. ಕಾಯ್ದೆ ಮಾಡಿ ಇಡೀ ಎಸ್ ಸಿಗಳನ್ನ ಎರಡು ಭಾಗ ಮಾಡ್ತಾರೆ, ಎ ಬ್ಲಾಕ್ ಬಿ ಬ್ಲಾಕ್ ಅಂತೇಳಿ. ಎ ಬ್ಲಾಕಲ್ಲಿ ಅತ್ಯಂತ ಕಡಿಮೆ ಪ್ರಾತಿನಿಧ್ಯ ಪಡ್ತಿರ್ತಕ್ಕಂಥ ಜನ, ಬಿ ಬ್ಲಾಕಲ್ಲಿ ಸ್ವಲ್ಪ ಹೆಚ್ಚಿಗೆ ಪಡೆದಿರೋಂಥ ಜನ. ಎ ಬ್ಲಾಕಲ್ಲಿ ಈ ವಾಲ್ಮೀಕಿಗಳು ಮತ್ತು ಇನ್ನಿತರ ಸಣ್ಣ ಪುಟ್ಟ ಜಾತಿಗಳಿರ್ತವೆ. ಬಿ ಬ್ಲಾಕಲ್ಲಿ ಚಮಾರ್, ರಾಮದಾಸ್ಯ, ರೋಹಿ ರೋಹಿದಾಸ್ ಅಂತ ಇವ್ರು ಬರ್ತಾರೆ, ಅವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಪಡ್ಕೊಂಡಿರ್ತಾರೆ. ಹಂಗಾಗಿ ವಾಲ್ಮೀಕಿಗಳು ನಮ್ಮ ಜನಸಂಖ್ಯೆ ಎಷ್ಟು ಅಷ್ಟು ನಮ್ಗೆ ಕೊಟ್ಬಿಡ್ರಿ ಅಂತ ಕೇಳಿದ್ದು, ಅದು ನ್ಯಾಯಬದ್ಧವಾಗಿತ್ತು. ಅದ್ರ ನಂತರ ಇದು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕ್ತಾರೆ. ಸುಪ್ರೀಂ ಕೋರ್ಟಲ್ಲಿ ಕೊಟ್ಟಂತ ತೀರ್ಪು ಏನಂದ್ರೆ, ಶೆಡ್ಯೂಲ್ಡ್ ಕಾಸ್ಟ್ ಅನ್ನೋದು ಅದು ಒಂದೇ ವರ್ಗ, ಅವ್ರನ್ನ ಭೇದ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರು ಸಮಾನವಾಗಿ ತಾರತಮ್ಯಕ್ಕೊಳಗಾಗಿದ್ದಾರೆ, ಅನ್ಯಾಯ ಅನುಭವಿಸ್ತಾ ಇದ್ದಾರೆ ಅಂತೇಳಿ ತೀರ್ಪು ಬರುತ್ತೆ. ಅದೇ ಇತ್ತೀಚಿನವರೆಗೂ ಅದೇ ನಡೀತಾ ಇತ್ತು, ಇತ್ತೀಚೆ ಇತ್ತಿನ ಅದೇ ನಡೀತಾ ಇತ್ತು. ಆದ್ರೆ ಈಗ ಪೂರ್ಣ ಪೀಠ ಏನಿದೆ, ಏಳನೇ ಪೀಠದ ಏಳು ನ್ಯಾಯಾಧೀಶರು ಅವ್ರು ಹೇಳಿದ ಅದನ್ನ ತಪ್ಪು ಅಂತ ಹೇಳಿದ್ರು. ಹೆಂಗ್ ತಪ್ಪು ಅಂದ್ರು, ಶೆಡ್ಯೂಲ್ಡ್ ಕ್ಯಾಸ್ಟ್ ಅನ್ನೋದು ಅದು ಬಹು ಅದು ಬಹುವಚನ, ಅದು ಅಲ್ಲಿ ಬಹಳ ಜನ ಇದ್ದಾರೆ ಅಂತ ಅರ್ಥ. ಅವರು ಬೇರೆ ಬೇರೆ ರೀತಿ ಅವರ ಸಾಮಾಜಿಕ ಪರಿಸರ ಇದೆ, ಅವರ ಹಿನ್ನೆಲೆ ಇದೆ, ಸಂಸ್ಕೃತಿ ಇದೆ, ಅವರ ಉಡುಪುಗಳು ಬೇರೆ ಬೇರೆ ಇದೆ. ಅವ್ರನ್ನೆಲ್ಲ ಒಂದ್ ಕಡೆ ಹಾಕಿ ಬಂದ ತಕ್ಷಣ ಅವರೆಲ್ಲ ಒಂದೇ ಆದ್ರೆ ಅನ್ನೋದು ಅದು ಬಹಳ ಅವೈಜ್ಞಾನಿಕವಾದದ್ದು. ಈಗ ಶೆಡ್ಯೂಲ್ಡ್ ಕಾಸ್ಟ್ ಒಳಗಡೆ ಒಲೆಯರು, ಮಾದ್ರು, ಬೋವಿ, ಲಮಾಣಿ ಎಲ್ಲರೂ ಇದ್ದಾರೆ. ಈಗ ಬೋವಿಗಳಿಗೆ ಸಿಗ್ತಕ್ಕಂಥ ಮರ್ಯಾದೆ ಒಲೆ ಮಾದಿಗೆ ಸಿಕ್ಕುತ್ತೆ ಅಂತ ಹೇಳಕ್ ಆಗುತ್ತಾ? ಆಗುತ್ತಾ? ಅದೇ ತರ ಲಂಬಾಣಿಗಳು. ಈಗ ಹೊಲೆಯರು ಮಾದಿಗಳು ನೋಡಿದ್ರು ಸಹಿತ ಬಹಳಷ್ಟು ಭಿನ್ನತೆ ಇದೆ, ಬಹಳಷ್ಟು ತಾರತಮ್ಯ ಇದೆ, ಅದನ್ನ ಒಪ್ಕೋಬೇಕು. ಮತ್ತೆ ಈಗ ಬೋ ಲಮ್ಮ ಇವರು ಮಾದಿಗರು ಅನೇಕ ಬಂದಿದ್ದಾರೆ.
ಹಾಗಾಗಿ ಅಲ್ಲಿ ಆ ಕೆಲಸಗಳು ಮಾಡ್ಕೊಂಡು ಬರ್ತಾ ಇರೋದ್ರಿಂದಾಗಿ ಬೇರೆ ಕಡೆ ಅವರು ಚಲನಶೀಲರಾಗೋದಕ್ಕೆ, ಮೊಬೈಲ್ ಆಗೋದಕ್ಕೆ ಸಾಧ್ಯ ಆಗಿಲ್ಲ. ಹೊಲೆರ ಏನಾಗಿದೆ, ಇವರು ಹೆಚ್ಚಾನೆಚ್ಚು ಹೊಲ ಗದ್ದೆಗಳಲ್ಲಿ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿರೋದ್ರಿಂದ ಭಾಳ ಸುಲಭವಾಗಿ ಇವ್ರಿಗೆ ಶೈಕ್ಷಣಿಕ ಸೌಲಭ್ಯಗಳನ್ನ ಪಡೆಯೋದು ಆಗಿದೆ, ಚೆನ್ನಾಗಿ ಈಸಿ ಆಗಿದೆ. ಲಂಬಾಣಿಗಳು ಭಾಳ ಬೇಗ ಸಂಘಟಿತರಾಗ್ತಾ ಇದ್ದಾರೆ, ಬೋವಿಗಳು ಭಾಳ ಬೇಗ ಸಂಘಟಿತರಾಗ್ತಾ ಇದ್ದಾರೆ. ಹಾಗಾಗಿ ಅವರಲ್ಲಿ ಒಂದು ಬೆಳವಣಿಗೆ ಕಾಣ್ತದೆ, ಅಭಿವೃದ್ಧಿ ಕಾಣ್ತದೆ. ಆ ಥರದ ಬೆಳವಣಿಗೆ, ಅಭಿವೃದ್ಧಿ ಮಾದಿಗರಲ್ಲಿ ಇಲ್ಲ. ಆದ್ರಿಂದ ಮಾದಿಗರು ಪ್ರತ್ಯೇಕ ಮೀಸಲಾತಿ ಕೊಡೋದು ಸರಿ ಅಂತೇಳಿ ಈ ಏಳು ಪೀಠ ಏಳು ನ್ಯಾಯಾಧೀಶ ಪೀಠ ಅದನ್ನ ಒಪ್ಕೊಂಡಿದೆ.